ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಬೆಳಗಾವಿಯಲ್ಲಿ ಹಿರಣ್ಯಕೇಶ ಕಾರ್ಖಾನೆ ಕೂಡ ನಷ್ಟದಲ್ಲಿದೆ, ಈ ಮಾರಾಟಕ್ಕೆ ತಂದಿದ್ದಾರೆ ಅಥವಾ ಲೀಸಿಂಗ್ ಕೊಡುವಂತದ್ದು.
ಇಲ್ಲಿ ನೋಡಿ, ಅದು ಪ್ರೊಸೆಸ್ ಇರುತ್ತೆ, ಒಮ್ಮೆ ಎಲ್ಲಾನು ಬರೋದಿಲ್ಲ. ಅವರು ರಿವೈವ್ ಮಾಡಿಕೊಂಡು ರೀಪೇಮೆಂಟ್ ಮಾಡ್ತೀನಿ ಅಂದರೆ ಅವರಿಗೆ ಅವಕಾಶ ನಾವು ಕೊಡಬೇಕಾಗ್ತದೆ. ಅವ್ರು ಏನೂ ಕೊಡದೆ ಎಲ್ಲ ಬ್ಯಾಂಕಿನ ಸಾಲ ಮುಟ್ಟಿಸದೆ ಹಾಗೆ ನಿರ್ವಹಿಸ್ತಾ ಹೋದರೆ ಕಾರ್ಖಾನೆಗೂ ಬರ್ಡನ್ ಆಗುತ್ತೆ, ರೈತರಿಗೂ ಹಾನಿ ಆಗುತ್ತೆ. ಅದನ್ನು
ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ಸಾಲದಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್ ಹಿರಣ್ಯಕೇಶಿ.
ಬಹಳ ಜನ ಸಾಲದಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಕೋಆಪರೇಟಿವ್ ಶುಗರ್ ಇನ್ಸ್ಟಿಟ್ಯೂಟ್.
ಅಲ್ಲ, ಕೋಆಪರೇಟಿವ್ ಇದರಲ್ಲಿ ಅವ್ರಿಗೆ ಬೇಕಾಬಿಟ್ಟಿ ನಡೆಸ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಲಕ್ಕೆ ತಳ್ಳುವಂತದ್ದು ಆಗ್ತಾ ಇದೆ.
ಈಗ ನಾನು ನಿಮ್ಗೆ ಹೇಳದ್ನಲ್ಲ, ಆಲ್ ಇಂಡಿಯಾನ್ ಈಗ ಆಲ್ ಇಂಡಿಯಾನಾಗೆ ಒಳ್ಳೆ ಕಾರ್ಖಾನೆ ಇತ್ತು ನಂದಿ ಶುಗರ್ ಫ್ಯಾಕ್ಟ್ರಿ.
ಅಂತವ್ರ ಮೇಲೆ ಏನ್ ಆಕ್ಷನ್ ಆಗುತ್ತೆ ಸರ್?
ಈ ಹಿಂದಿನ ಬೋರ್ಡ್ನಲ್ಲಿ ಬಂದು ಏನೇನೋ ಅನಾಹುತ ಮಾಡೋಗಿ ಅಲ್ಲಿ ಕೂಡ ಇವತ್ತು ಇನ್ನೂರು ಕೋಟಿಗಿಂತಲೂ ಹೆಚ್ಚಿಗೆ ಲಾಸ್ ಆಗಿದೆ.
ಅಲ್ಲ, ಲಾಸ್ ಅಂತವ್ರ ಮೇಲೆ ಏನ್ ಆಕ್ಷನ್ ಆಕ್ಷನ್ ಏನಾಗತ್ತೆ ಸರ್?
ಅಲ್ಲ, ಲಾಸ್ ಬೇಕಂತಲೇ ತೋರ್ತಾರೆ ಸರ್ ಇವರು.
ಈಗ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಮಾಡಿ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಾರೆ.
ಯಾಕಂತಂದ್ರೆ
ನಾವು ಶುಗರ್ ಡಿಪಾರ್ಟ್ಮೆಂಟ್ನಿಂದ ಮಾಡೋದಿಲ್ಲ. ಯಾಕಂದ್ರೆ ಅವು ಕೋಆಪರೇಟಿವ್ ಅಂಡರ್ ಬರೋದ್ರಿಂದ ಕೋಆಪರೇಟಿವ್ ಮಿನಿಸ್ಟ್ರೇ ಮಾಡ್ಬೇಕು.
ಸರ್, ಒಂದು ಖಾಸಗಿ ಸಕ್ಕರೆ ಕಾರ್ಖಾನೆ ಆಗಿಂದ ಪ್ರೊಸೆಸ್ ಸ್ಟಾರ್ಟ್ ಆಗ್ಬಿಟ್ಟಿರ್ತೈತೆ. ಒಂದು ಸರ್ಕಾರಿ ಸಕ್ಕರೆ ಕಾರ್ಖಾನೆನ
ಮುಗಿಸೋದು, ಹೊಸ ಸಾವಿರ ಕಾರ್ಖಾನೆ ಮಾಡೋದು, ಈ ಪ್ರೊಸೆಸ್ ನಡೆದಿರೋದು ನಿಮಗೂ ಗೊತ್ತಿದೆ.
ಹಾ ಸರ್,
ನಾನೇನು ಅದರಲ್ಲಿ
ಅಲ್ಲ, ಅವರೇ
ಸರ್ ಆ ರೀತಿ
ಯಾರು
ಮಾಲೀಕರು ಇರ್ತಾರೆ ಸರ್, ಅಟ್ ಟೈಮ್ ಅವರೇ ಮಾಲೀಕರು ಇರ್ತಾರೆ, ಅಲ್ಲೇ ಎಲೆಕ್ಷನ್ ಆಗ್ತಿರುತ್ತೆ.
ಸರ್ ಆ ರೀತಿ ಸರ್ ಸರ್ ಒಂದ್ ಸೆಕೆಂಡ್. ಆ ರೀತಿ ಖಾಸಗಿ ಸಕ್ಕರೆ ಕಾರ್ಖಾನೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ರಿ? ನಿಮ್ ನಿಯಮಗಳನ್ನು ಪಾಲಿಸದೇ ಇರೋರು, ಸರ್ಕಾರದ ನಿಯಮಗಳಂತೆ ಹದಿನಾರು ದಿನದ ಒಳಗಡೆ ಆ, ಏನು ಆ, ರೈತರಿಗೆ ಬಿಲ್ ಪಾವತಿಸದೇ ಇದ್ದಂತವ್ರು ಅಥವಾ ತಡವಾಗಿ ತಡವಾಗಿ ಪಾ- ಪಾವತಿಸಿದ್ರು ಕೂಡ ಅದೇನು ಆ, ಬಡ್ಡಿ ಸಮೇತ ಪಾವತಿಸಬೇಕಾಗಿತ್ತು, ಅದನ್ನು ಕೂಡ ಪಾವತಿಸದೇ ಇರ್ತಕ್ಕಂಥ ಅಂತವ್ರ ಮೇಲೆ ಯಾಕೆ ಕಠಿಣ ಕ್ರಮ ಆಗೋದಿಲ್ಲ ಅಂತ?
ಈ ಸರ್ತಿ ಈ ಸರ್ತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರಲಿ, ಪ್ರೈವೇಟ್ ಇರಲಿ, ಪೇಮೆಂಟ್ ಮಾತ್ರ ನಾವು ನೈಂಟಿ ನೈನ್ ಪರ್ಸೆಂಟ್ ಮಾಡಿಸಿದ್ದೀವಿ. ಒಂದೊಂದು ಎರಡೆರಡು ಕೇಸ್ಗಳು ಹೈಕೋರ್ಟಿಗೆ ಹೋಗಿರ್ತವೆ. ಆ ಕೋರ್ಟಿಗೆ ಹೋದಾಗ ಕೋರ್ಟ್ ಸ್ಟೇ ಮಾಡಿರ್ತದೆ. ಈಗ ನಂದಿ ಶುಗರ್ ಕಾರ್ಖಾನೆನೇ ಇನ್ನೂ ಮೂವತ್ತೈದು ಇಪ್ಪತ್ತೆರಡು ಕೋಟಿ ಕೊಡೋದು ಬಾಕಿ ಇದೆ. ಅದು ಕೋರ್ಟ್ನಿಂದ ಸ್ಟೇ ತಂದಿದ್ರು ಅವರು ಸರ್ಕಾರಿ ಸಕ್ಕರೆ ಕಾರ್ಖಾನೆ. ಅದು ಸ್ಟೇ ನಿನ್ನೇನು ವೆಕೇಟ್ ಆಗಿದೆ. ಅಂಥವ್ರ ಮೇಲೆ ಕ್ರಮ ತಗೊಳ್ತೀವಿ ನಾವು.
ಸರ್, ಈ ಯತ್ನಾಳ್ ಯತ್ನಾಳ್ ಸಕ್ಕರೆ ಕಾರ್ಖಾನೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿದೆ.
ಸರ್, ಮಲ
ಅದು ನಮ್ಮ ಇಲಾಖೆಯಿಂದ.
ಪಂಚಮಸಾಲಿ ಅವರೆಲ್ಲ ನಿನ್ನೆ ಸ್ಟ್ರೈಕ್ ಮಾಡ್ತೀನಿ ಅಂತ ಹೇಳಿ ಸರ್ಕಾರದವರು ಸ್ಟ್ರೈಕ್ ಮಾಡ್ತೀನಿ.
ಇಲ್ಲಿ ನೋಡಿ, ಕಾರ್ಖಾನೆನಲ್ಲಿ ಪಂಚಮಸಾಲಿ, ಲಿಂಗಾಯತರು, ಮರಾಠರು, ಒಕ್ಕಲಿಗರು ಅಂತ ಬರೋದಿಲ್ಲ. ಆ ಇಲಾಖೆ ಅವ್ರಿಗೆ ಯಾವ ಉದ್ದೇಶಕ್ಕಾಗಿ, ಅದು ನನ್ನ ಇಲಾಖೆಗೆ ಸಂಬಂಧ ಬರೋದಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟ್ರು ಅದಕ್ಕೆ ರಿಪ್ಲೈ ಮಾಡ್ತಾರೆ.
ಅಂದ್ರೆ ನಿನ್ನೆ ಪಂಚಮಸಾಲಿ ಅವರೆಲ್ಲ ಸ್ಟ್ರೈಕ್
ಸರ್ಕಾರ
ನೋಡಿ ರೀ,
ಮಾಡಿ
ರಾಜಕಾರಣ ಮಾಡ್ತಿದೆ, ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಅವರ
ಪಂಚಮಸಾಲಿ ನೀವು ಬಾಯಿ ಮಾಡಬಾರ್ದು. ಒಬ್ಬೊಬ್ರು ಹೇಳಿದ್ರೆ ಹೇಳ್ತೀನಿ ನಾನು.
ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಅವರ.
ಅದ್ ನೋಡಿ, ನಾವಂತರೂ ಇದ್ರಾಗ ರಾಜಕಾರಣ ಮಾಡ್ಬೇಕಾಗಿದ್ರೆ ಈಗ ನಮ್ದು ಲೈಸೆನ್ಸ್ ಅವ್ರು ತಗೊಂಡಿಲ್ಲ, ಕ್ರಷಿಂಗ್ ಲೈಸೆನ್ಸ್. ನಾವು ರಾಜಕಾರಣ ಮಾಡಿದ್ವ್ಯಾ? ಅದು ಆಯಾ ಇಲಾಖೆಗೆ ಸಂಬಂಧಪಟ್ಟಿದ್ದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾರೆ.
ಸರ್, ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ ಆ, ಕಳೆದ ಮೂರು ವರ್ಷದಿಂದ
ಲಕ್ಷ ಆರು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ದೇಶದಲ್ಲಿ ಸಕ್ಕರೆ ಉತ್ಪಾದನೆಯಲ್ಲಿ. ಮೂರೇ ಮೂರು ರಾಜ್ಯ ಪ್ರಮುಖವಾಗಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ. ನಮ್ಮ ಶೇರು ಅದರಲ್ಲಿ ಹೆಚ್ಚು ಕಡಿಮೆ.